ಪೂಜಾಮೂಲಂ ಗುರೋಃ ಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮುಕ್ತಿಮೂಲಂ ಗುರೋ ಕೃಪಃ. ಗುರುಗೀತೆಯಲ್ಲಿ ಬಂದಂಥ ಒಂದು ವಾಕ್ಯ ಇದು. ನಾಲ್ಕು ವಾಕ್ಯಗಳದವ, ನಾಲ್ಕು ತಾಸು ಹೇಳ್ಬೇಕವನ. ನಿಮ್ಮದೀಗ ಮಾರಿ ಒಣಗ್ಯದ. ಹ್ಮ್ ಮೊದಲನೇ ಮಾತು ಧ್ಯಾನ ಮೂಲಂ ಗುರೋರ್ ಮೂರ್ತಿ. ಧ್ಯಾನ ಮಾಡಂತ ಹೇಳಬೇಕಂತ ಮಾಡಿದ್ದೆ. ಇದು ಧ್ಯಾನ ಮಾಡೋ ಟೈಮ್ ಅಲ್ಲ, ಬಾನ ಮಾಡೋ ಟೈಮ್ ಐತಿ. ಬಾನ ಮಾಡೋ ಟೈಮ್ದಾಗ ಧ್ಯಾನ ಹೆಂಗಾಗ್ತದ್ರಿ? ನಿಮ್ಮ ಧ್ಯಾನ ಎಲ್ಲ ಬಾನದ ಕಡೆ ಐತಿ ಈಗ. ಹಾ, ಮತ್ ಟೈಮ್ ಇದ್ದಾಗ ಹೇಳಮಲ್ಲ. ಹ್ಮ್ ಈಗ ಹೇಳು ಹುಮ್ಮಸ್ನು ಕಡಿಮೆ ಆಗ್ಯದ ನಮಗ. ಏನ್ರಿ, ಮೊದಲ ಜಿದ್ದಿ ಬಿದ್ದಂಗೆ ಹೇಳ್ತಿದ್ದೆವು, ಈ ಟೈಮ್ ಇದ್ರೆ ಹೇಳೋದು ಅಟ್ಟೆ. ಸುಮ್ಮ ಸಂಕ್ಷಿಪ್ತ ಶ್ಲೋಕ ಅನುವಾದ ಮಾಡಿಬಿಡ್ತೀನಿ ನೋಡ್ರಿ. ಧ್ಯಾನ ಮೂಲಂ ಗುರೋರ್ ಮೂರ್ತಿ. ಧ್ಯಾನ ಯಾರದ ಸಾಧ್ಯ ಆಗ್ತದ? ದೇವರು ಧ್ಯಾನ ಮಾಡ್ಲಕ್ ಬರ್ತದೋ ಏನು ಗುರುವಿನ ಧ್ಯಾನ ಮಾಡ್ಲಕ್ ಬರ್ತದೋ? ಅಂದ್ರ ಯಾರ ಸ್ಮರಣನೆ ಸಾಧ್ಯ? ನಿಮ್ಗೆ ಯಾರು ನೆನಪಿ ಬರ್ತಾರೆ? ಯಾರು ನೆನಪಿ ಬರಂಗಿಲ್ಲ, ನೆನಪಾಗ್ತಾರೆ ಇಲ್ಲ. ಯಾರು ಯಾರು ನೆನಪಾಗ್ತಾರೆ? ಯಾರು ನೆನಪಾಗುತ್ತಾರೆ? ಧ್ಯಾನ ಅಂದ್ರೆ ಸ್ಮರಣೆ ಮಾಡೋದು. ಚಿತ್ತೇಕಾಗ್ರತಾ ಧ್ಯಾನಂ, ಧ್ಯಾನಂ ನಾಮ ಆಲೋಚನಂ. ಹಿಂಗೆ ಬರ್ಕೊಂತ ಹೋಗ್ತಾವ ನೋಡ್ರಿ. ನಮ್ಮ ಏನು ನಿಮ್ಗೆ ತಿಳಿಯಂಗಿಲ್ಲ, ನಮಗಿದ್ರೆ ಅವು ಬಿಡಂಗಿಲ್ಲ. ಏನು ಮಾಡ್ತೀರಿ? ಧ್ಯಾನ ಅಂದ್ರೆ ಏನ್ರಿ? ಧ್ಯಾನಂ ನಾಮ ಆಲೋಚನಂ. ಧ್ಯಾನದ ಡೆಫಿನಿಷನ್ ಬರೆದ್ರು. ಏನಂತ ಬರೆದ್ರು? ಧ್ಯಾನಂ ನಾಮ ಆಲೋಚನಂ. ಧ್ಯಾನ ಅಂದ್ರೆ ಆಲೋಚನೆ ಮಾಡ್ಕೋಂತ ಕುಂದ್ರುದು, ನೆನಪು ಮಾಡ್ಕೋಂತ ಕುಂದ್ರುದು. ನೆನಪು ನಾ ಕೇಳಕತ್ತಿ ನಿಮಗೆ, ನೆನಪು ಯಾರ್ದಾಗ್ತದ? ಯಾರ್ದು ನೆನಪಾಗ್ತದ? ಯಾರ್ದು ನೆನಪಾಗ್ತದ ಹೇಳನ್ರಿ? ಉಪಕಾರ ಮಾಡದ ಒಂದರ ನೆನಪಾಗ್ತದ, ಅಪಕಾರ ಮಾಡದ ಒಂದರ ನೆನಪಾಗ್ತದ. ಅದಲ್ರಿ, ನೆನಪು ಯಾರ್ದು ಹೆಚ್ಚಿಗೆ ಆಗ್ತದ? ಯಾರ ನಮಗೆ ಹಿತೈಷಿಗಳದಾರ ಆ ಬಾಳ ಮಾಡಿ ಗಂಡಗೆ ಹೆಂಡ್ತಿ ನೆನಪ, ಹೆಂಡ್ತಿದ ಗಂಡಗೆ ನೆನಪ, ಇಬ್ಬರಿಗೂ ಮಕ್ಕಳ ನೆನಪ, ನಮದಂತೂ ನೆನಪು ಇಲ್ಲೇ ಇಲ್ಲ. ಆ ಮನ್ಯಾಗಿಟ್ಟು ಬಂದು ದುಡ್ಡಿನ ನೆನಪು ಕಿರಿಯಾಕಿ ಬಂದಿರಲಿ ಟ್ರೆಜರಿ ಆಯ್ತು ನೋಡ್ರ ಕಡೆ ಮನಸ್ಸೇನ್ರಿ. ಯಾರ್ಯಾರಿಗೆ ಏನೇನು ನೆನಪಾಗ್ತದೆ ಹೇಳಕ್ ಬರಂಗಿಲ್ಲ. ಮುದುಕಿ ಪುರಾಣ ಕೇಳಕ್ ಬಂದಿತ್ತಂತ ನಮ್ಮ ನಮ್ಮ ಏನಾಪುರ ಮಲ್ಲಯ್ಯ ಸ್ವಾಮೀಜಿಯವರು, ಇವ್ರಂತವ್ರು ಇವರಲ್ಲ, ಇವ್ರಂತವ್ರು. ಯಾಕಂದ್ರ ಅವ ಗಡ್ಡ ಬಿಟ್ಟಿದ್ದೀವ್ರಿ, ಗಡ್ಡಿಲ್ಲ ಬಿಡು ಅಂದ್ರೆ ಬಿಡವಲ್ರಿ ಇವ್ರು, ಏನ್ ಮಾಡ್ತಾರೆ? ಗಡ್ಡ ಬಿಟ್ಟಿದ್ದ ಸ್ವಾಮಿ ಭಾರಿ ಚಂದ ಪುರಾಣ ಹೇಳ್ತಿದ್ರು. ಮುದುಕಿ ಬಂದಿತ್ತು ಅವತ್ತು ಒಂದು. ಮುದುಕ್ಯರು ಬರಂಗಿಲ್ರಿ, ಮುದುಕ್ಯರು ಮನೆ ಮುಂದನ ಇರ್ತಾವ ಯಾವಾಗಲೂ. ಮನೆ ಮುಂದೆ ಬಿಟ್ಟು ಬಂದಿರ್ತಾರ, ಮನೆ ಕಾಲಕ್ಕೆ ಬಿಟ್ಟು ಬಂದಿರ್ತಾರ. ಹಳೆ ಕಾಲದ ಮುದುಕ್ಯರ ಅಂದ್ರ ಈಗಿನ ಕಾಲದ ಸಿ ಸಿ ಕ್ಯಾಮ್ರಾ ಇದ್ದಂಗ ಅವು. ಹ್ಯಾಂಗ ಸಿ ಸಿ ಕ್ಯಾಮ್ರಾ ಎಲ್ಲ ವಾಚ್ ಮಾಡ್ತದ ನೋಡ್ರಿ, ಹಂಗೆ ಇವು ಬರೋರ್ನ ಹೋಗೋರ್ನ ನೋಡ್ಕೋಂತ ಕುಂತಿರ್ತಾವ, ಪಿಳಿ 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 ಕಣ್ಣು ಬಿಟ್ಕೊಂತ ಮುದುಕ್ಯರ್. ಅವತ್ತು ಮುದುಕಿ ಬಂದಿತ್ತು, ಬಾಳ ಚಂದ ಸ್ವಾಮಿಗಳ ಪುರಾಣ ಹೇಳಕ್ ಹತ್ಯಾರ. ಪುರಾಣ ಹಿಡಿಸ್ತದ ನಿಮ್ ಪ್ರವಚನಕ್ಕಿಂತಲೂ ಕೀರ್ತನ ಪುರಾಣ. ಆ ಪುರಾಣ ಭಾರಿ ಚಂದ ಹೇಳಕತ್ತಿದ್ರು. ಮುದುಕಿ ಸ್ವಾಮಿನ ನೋಡ್ತಿತ್ತು, ಗಳ ಗಳ ಅಳ್ತಿತ್ತು, ಸರಗ ತಗೊಂಡ ಮುಖ ಒರೆಸ್ಕೊಂತಿತ್ತು. ಸ್ವಾಮಿ ಗಡಬಡಕ್ ಬಿದ್ದು ನನ್ನ ಯಾಕೆ ನೋಡಿ ಅಳ್ತದೆ ಇದು ಮುದುಕಿ, ನಾನು ಅಳೋದು ಹೇಳಿಲ್ಲ, ಬರೀ ನಗದು ಹೇಳಕ್ ಹತ್ತೀನಿ ಅಂತೇಳಿ ಬಡ ಬಡ ಮುಗಿಸಿ ಮುದುಕಿನ ಕರೆದು, ಯವ್ವ ಅಳಾಕ್ ಹತ್ತಿದ್ದೆಲ್ಲ ಯಾಕ ಸ್ವಾಮಿಯಾರ ತಗೊಂಡು ಏನ್ ಮಾಡ್ತೀರಿ ಬಿಡ್ರಿ ಅಂತ. ಇಲ್ಲವ್ವ ಹೇಳಿ ಯಾಕೆ ಹೇಳಕ್ ಹತ್ತಿದ್ದೆ ಅಂತೋಣಿ ಏನ್ ಮಾಡ್ತೀರಿ ಬಿಡ್ರಿ ಸ್ವಾಮಿಗಳ. ಬ್ಯಾಡ ಅಂದಂಗ ಮನುಷ್ಯ ಕುತೂಹಲ ಹೆಚ್ಚಿಗೆ ಆಗ್ತದೆ ಯಾವಾಗ್ಲೂ. ಏಟ್ ಹೇಳಿದ್ರೆ ಕೇಳಿಲ್ಲ ಮುದುಕಿ ಅಂತಂತ. ಯಾಕೆ ಹೇಳಕತ್ತೀನಿ ಅಂದ್ರೆ, ಸ್ವಾಮಿ ನಿನ್ನ ಗಡ್ಡ ನೋಡಿ ಅನ್ಲಕ್ಕಿ. ಹ್ಞೂ ಗಡ್ಡ ಹಿಡ್ಕೊಂಡು ನನ್ನ ಗಡ್ಡ ನನ್ನ ಗಡ್ಡ ನೋಡಿ ನಿನಗೇನಾಯ್ತು? ನನ್ನ ಗಡ್ಡ ನಿನ್ನ ಗಡ್ಡ ನೋಡಿ ಅಪ್ಪ ನನಗೆ ಬ್ಯಾರೆ ನೆನಪಾಯ್ತ್ರಿ. ಏನ್ ನೆನಪಾಯ್ತು? ನಿನ್ನೆ ನನ್ನ ಗಡ್ಡದ ಹೋತ ಸತ್ತು ಹೋಯ್ತೋ ಯಪ್ಪ ಪಟಕ್ನ ಬಿದ್ದು. ಆಕೆ ನೋಡ್ರಿ ಗಡ್ಡದ ಧ್ಯಾನ, ಆಕಿ ಗಡ್ಡದ ಹೋತಿನ ಧ್ಯಾನ. ಹಾಗೆ ನಮಗ ಎದರೆದರದು ಧ್ಯಾನ ಆಗುತ್ತದೆ, ಎದರೆದರದು ಸ್ಮರಣೆ ಆಗುತ್ತದೆ. ಇಲ್ಲಿ ಅಂತಾರವರು ದೇವರು ನಿರಾಕಾರದನು. ನಿರಾಕಾರ ದೇವನ ಧ್ಯಾನ, ನಿರ್ಗುಣ ಪರಮಾತ್ಮನ ಧ್ಯಾನ ಕಷ್ಟ ಐತಿ.
ನಮಗೆ ನೇರವಾಗಿ ನಮ್ಮನ್ನ ಮಾತನಾಡಿಸುವಾತ, ನಮ್ಮ ಕಷ್ಟ ನೋವುಗಳನ್ನ ಹಂಚಿಕೊಳ್ಳುವಾತ ನಡೆದಾಡುವ ದೇವರಂದ್ರೆ ಗುರು ಪರಮಾತ್ಮ ಅದಾನ. ನೆನ್ಪಿಡ್ಗಬೇಕು. ಅದಕ್ಕೆ ಧ್ಯಾನ ಯಾರದ ಸಾಧ್ಯ ಅಂದ್ರ ದೇವರ ಧ್ಯಾನಕ್ಕಿಂತಲೂ ಧ್ಯಾನ, ಸ್ಮರಣೆ, ನಿರಂತರ ಆಲೋಚನೆ ಯಾರದ ಸಾಧ್ಯ ಆಗ್ತದಂದ್ರ ಗುರುವಿಂದ ಸಾಧ್ಯ ಆಗ್ತದ ಅಂತ ಹೇಳಿ ಏನಂದ್ರ ಅವರು ಧ್ಯಾನ ಮೂಲಂ ಗುರುರು ಮೂರ್ತಿ, ಧ್ಯಾನಕ್ಕೆ ಮೂಲ ಅಂದ್ರೆ ಧ್ಯಾನಕ್ಕೆ ಧ್ಯಾನ ಆಗ್ಲಿಕ್ಕೆ ಯಾರ ಕಾರಣ, ಧ್ಯಾನ ಯಾರಿಂದ ಸಾಧ್ಯ ಅಂದ್ರೆ ಗುರುವಿನಿಂದ ಸಾಧ್ಯ. ಗುರುವಿನ ಮೂರ್ತಿಯೇ ಧ್ಯಾನ ಧ್ಯಾನಕ್ಕೆ ಕಾರಣವಾಗಿದೆ ಅಂತ ಧ್ಯಾನ ಮೂಲಂ ಗುರುರ್ ಮೂರ್ತಿ ಅಂದ್ರು. ಇನ್ನು ಮುಂದಿನ ಮಾತಿಗೆ ಬರೋಣ. ಪೂಜಾ ಮೂಲಂ ಗುರೋಪದಂ. ಎರಡನೇ ಮಾತೇನೈತ್ರಿ ವಾಕ್ಯ ಆ ಮಂತ್ರದಲ್ಲಿ? ಪೂಜಾ ಮೂಲಂ ಗುರೋಪದಂ. ಪೂಜಾ ಯಾರದ ಮಾಡಬೇಕು? ಪೂಜಾ ಮಾಡ್ತೀರಿ ಎಲ್ಲರೂ? ಪೂಜಾ ಮಾಡ್ತೀರಿ ನೀವು? ಪೂಜಾ ಮಾಡ್ತೀರಿ ನೀವು? ಹ್ಮ್ ಪೂಜಾ ಮಾಡ್ಬೇಕು, ದಿನಾ ಪೂಜಾ ಮಾಡಬೇಕು. ನಾವು ದೇವನ ಪೂಜೆ ಮಾಡೋದಕ್ಕಿಂತಲೂ ದೇಹದ ಪೂಜಾ ಮಾಡೋದ ಜಾಸ್ತಿ. ನಿಮ್ಮ ಮನ್ಯಾಗ ಅತ್ಯಂತ ಬ್ಯಾಸರದ ದಂಧ ಅಂದ್ರ ಪೂಜಾ ಮಾಡೋದು ನೋಡ್ರಿ. ಆ
ನಾ ಮಾಡು, ನೀ ಮಾಡು.
ದೇವ್ರ ಪೂಜಾ ಸಲುವಾಗಿ ದಿನ ಜಗಳ ಮನ್ಯಾಗ. ಆ ಅವು ಬೈದು ಹೊಡೆದು ಬೆದರಿಸಿ ಹುಡುಗರಿಗೆ ಹಚ್ತಾರ. ಅವು ಹುಡುಗರು ಹಿಂಗ್ ದೇವ್ರಿಗೆ ಬೇಕು ಅಂತ ದೇವ್ರ ಪೂಜೆ ಮಾಡ್ತಿರ್ತಾವ. ಇವು ನಮಗ ಮೂಲ ಹುಟ್ಟ್ಯಾವ
ಜಾತ್ರೆ ಹೋದಲ್ಲ ಕೊಡುತ್ತೆ.
ಮಹಾ. ಅದ್ರಾಗ ನಮ್ಮ ನೋಡ್ರಿ ಹಿರೇಮಠರು ಹೇಳಕತ್ಯಾರ, ಇವು ದೇವ್ರು ಖಂಡಾಪಟಿ ಅಂತ. ಯಾ ಜಾತ್ರೆಗೆ ಹೋಗ್ತಾರ ಅಲ್ಲೊಂದು ಫೋಟೋ ತರ್ತಾರ, ಅಲ್ಲೊಂದು ಮೂರ್ತಿ ತರ್ತಾರ. ದೇವ್ರು ಶ್ರೀಶೈಲಕ್ಕೆ ಹೋದ್ರು ಒಂದು ದೇವ್ರು, ಪಂಡ್ರಾಪುರಕ್ಕೆ ಹೋದ್ರು ಒಂದು ದೇವ್ರು, ಬಾಗಮ್ಗೆ ಹೋದ್ರು ಒಂದು ದೇವ್ರು, ದೇವ್ರು ಅಲ್ಲಿ ದೇವ್ರು ಇಲ್ಲಿ ದೇವ್ರು ಎಲ್ಲ ದೇವ್ರು ಕೂಡಿ ಹೌಸ್ಫುಲ್ ಆಗ್ಯಾವ. ಜಾಗ ಇಲ್ಲ ಜಗಲಿ ಮ್ಯಾಗ ಅಟ್ಟ ದೇವ್ರ. ಅವ್ ಇಂಥ ದೇವ್ರ ಮ್ಯಾಗ ಸಿಟ್ಟ, ಇವು ನಮಗ ಗಂಟು ಬಿದ್ದಾವಂತ ಹೇಳಿ ಒಂದು ಬುಟ್ಟಿ ತೊಗೊಂಡು ಬರ ಬರ ಉಸು ಒಳಗೆ ಹಾಕಿ ಎತ್ತಿ ಕೊಡ ಸುರ್ವಿ ಕಚ್ಚ ಕಚ್ಚ ತಿಕ್ಕು ಹೊಟ್ನ್ಯಾಗ ಮೂಗರ ಹಾರ್ತದ, ಅದ್ರ ಕೈ ದೇವ್ರ ಕೈಯರ ಹೋಗ್ತದ. ಇವು ಪೂಜಾ ಮಾಡ್ಲಕ್ ಬಂದಂದ್ರ ದೇವ್ರು ಗಡ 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 ಗಡ.
ದೇವ್ರ ಪೂಜಾ ಮಾಡಿದ್ರೆ ನೀವು ದೇವನ ಪೂಜೆ ಮಾಡ್ಬೇಕು. ದೇಹದ ಪೂಜಾ ಭಾಳ ಮಾಡ್ತಾರೆ ಮನುಷ್ಯ. ದೇಹ ಎಷ್ಟು ಶೃಂಗಾರ ಮಾಡ್ಕೊಂತೀರಿ ನೋಡ್ರಿ. ಹಾ, ಎಟ್ಟು ಹಸತಾರದು, ಚಂದ ಕಾಣ್ಬೇಕಂತ ಹೇಳಿ. ಡೊಣಿ ಮೂಗಿದ್ರೆ ಏನ್ ಚಂದ ಕಾಣ್ತಿ, ಏನ್ ಹಚ್ಚಿದ್ರು. ಆ ನಾವೊಮ್ಮೆ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದೆ. ನಮ್ಮ ಡ್ರೈವರ್ಗೆ ಗಾಡಿ ತರಬಿ ಏನೋ ತರ್ಬೇಕಾಗಿತ್ತು, ಹೋಗಿದ್ದವ. ಹೆಣ್ಮಗಳು ಕೆಟ್ಟ ಕಪ್ಪ, ಹದಿನೆಂಟು ಅಮಾಸೆ, ಹದಿನೆಂಟು ಇರಂಗಿಲ್ಲ ಅಮಾಸೆ ಏಸಿರ್ತಾವ್ರಿ, ಹನ್ನೆ ಹನ್ನೆರಡು ಹನ್ನೆರಡು ಅಮಾಸೆ ಕತ್ತಲೆ ಹಾಕಿನ ಮಾರಿ ಮ್ಯಾಗ ಅಂದ್ರೆ ಅಟ್ ಕರ್ಗಂತ ಡಾಂಬರ್ ಡಾಂಬರ್ ನಾಸ್ತಿತ್ತು ನೋಡ್ರಿ. ಅದಕ್ಕೆ ನೋಡಿದ್ರೆ ಅಟ್ ಅಟ್ ಕರ್ರ ಹೆಣ್ಮಗಳು ಬೆಳ್ಳ ಕಾಣಬೇಕಂತ ಹೇಳಿ ಇಟ್ಟು ದಪ್ಪ ಪೌಡ್ರ್ ಬರ್ಕೊಂಡಾಳ. ಅದು ಬ್ಯಾಸಿಗೆ ದಿನ ಬೆವ್ರು ಬಂದಿತ್ತು. ಅದು ಹ್ಯಾಂಗೆ ಕಾಣ್ತಿತ್ತು ಮಾರಿ ಅಂತಂದ್ರೆ, ಹಳಿ ಮೊದಲ, ಈಗಲ್ಲ, ಹಳಿ ಕಾಲದಾಗ ಮನೆಗೆ ಹಂಡಿರಾಡಿ ಸಾರಿಸಿ ಸುಣ್ಣ ಜೋರು ಬಿಡ್ತಿದ್ರು ನೋಡಿ ನೀವು, ಹಂಗ ಕಾಣ್ತಿರ್ತದೆ. ಏನ್ ದೇಹ ಶೃಂಗಾರ ಮಾಡ್ಕೊಂತೀರಿ, ದೇಹ ಪೂಜಾ ಮಾಡ್ಲಕತ್ತೀರಿ, ದೇವ ಪೂಜಾ ಮಾಡ್ರಿ ಅಂತ ಹೇಳಿದರು. ಆದ್ರೆ ಇವತ್ತು ಹೇಳಕ್ ಹೊಂಟಿದ್ದಾರೆ, ದೇವ ದೇಹ ಪೂಜೆಕ್ಕಿಂತಲೂ ದೇವ ಪೂಜೆಕ್ಕಿಂತಲೂ ಏನ್ ಪೂಜಾ ಮಾಡಂತಾರವರು? ಗುರುವಿನ ಪಾದ ಪೂಜಾ ಮಾಡ್ರಿ. ನಮ್ಮ ಯಡಿಯಾಪುರದಾಗ ಹೇಳೋ ಹರ್ಕತನ ಇಲ್ಲ ನೋಡ್ರಿ. ಮುಂಜಾನೆ ಹತ್ತು ಮನೆ ತಿರುಗಾಡೆ ಬಂದೀವಿ. ಎದಕ್ಕ? ಪಾದ ಪೂಜೆ ಸಲುವಾಗಿ. ಈಗ ಹನ್ನೆರಡು ಮನೆ ತಿರುಗೋದೈತಿ. ಇದು ಮುಗಿದ ಕೂಡಲೇ ಈ ಪಾದ ಪೂಜಾ ಅಂದ್ರೆ ಏದಿ ದಸಕ್ಕಂತದ್ರು ನಮಗೆ. ಯಾಕಂತ ಕೇಳ, ಬೀದರ್ ಜಿಲ್ಲಾದಾಗ ಭಾಳ ಮಜಾ ಐತಿ ಲ್ಯಾಂಗ್ವೇಜ್. ಬೀದರ್ ಜಿಲ್ಲಾದಾಗ ಈಗ ಇವ್ರು ಬಂದಾರ ಆ ಕಡೆಯಿಂದ, ಅವ್ರ ಭಾಷೆ ಎಲ್ಲ ಎಲ್ಲ ಭಾಷೆ ಬಲ್ಲವ್ರು ನಮ್ಮ ಮಲ್ಲಯ್ಯ ಸ್ವಾಮಿಗಳು. ವರಸ್ ಅನ್ನೋದಕ್ಕ ಸೂಟ್ ಅಂತಾರೆ, ಹೋಗಿ ಅನ್ನೋದಕ್ಕ ಬೀಟ್ ಅಂತಾರೆ, ಬಾರ್ಗಿಗೆ ರಾಜ್ಗಿಲ್ ಅಂತಾರೆ. ಇವೇ ಗೊತ್ತಾಗ್ತಾವ ನಿಮಗೆ ಅಲ್ಲಿ. ಅದು ಬೀದರ್ದ ಹುಡುಗ, ಬಿಜಾಪುರದ ಹುಡುಗಿ, ಅದು ಅಲ್ಲಿದಲ್ಲೇ ಹೆಂಗಂಗ ಹಂಗಂಗ ತಿಳಿತು ನಿಮಗೆಲ್ಲ. ಹೆಂಗಂಗ ಅಂದ್ರೆ ಮದುವೆ ಮತ್ತು ಅವ್ರವ್ರು ಹ್ಞೂ ಅಂದಾಗ ನಮಗೇನು ಗಂಟು ಹೋಗುತ್ತಂತ ನಾವು ಹೋಗಿ ಅಕ್ಕಿ ಕಾಳು ಹಾಕಿ ಬಂದಿದ್ದೆವು. ನಮ್ಮ ಭಕ್ತರ ಮಗ ಇವ, ಬಾಲ್ಕಿ ತಾಲೂಕಿನಾಗ ಒಂದು ಹಳ್ಳಿ, ಊರು ಗೌಡ್ರು ದೊಡ್ಡ ಮನೆತನ ಏನ್ರಿ.
ಮನಿ ಕರೆದಿದ್ರು ಪಾದ ಪೂಜೆ. ಆಕಿನೂ ಸಾಫ್ಟ್ವೇರ್ ಸಾಫ್ಟ್ವೇರ್ ಮಾಡದಿ, ಇವನು ಸಾಫ್ಟ್ವೇರ್ ಹಸ್ಬೆಂಡ, ವೈಫ್ನು software engineer, husband software engineer, ನಾವು ಸಾಫ್ಟ್ ಇದು ಸ್ವಾಮಿಗಳೇನ್ರಿ. ಅವು ಸಂಸ್ಕಾರ ಬೀಳಂತ ಹೇಳಿ ಪಾದ ಪೂಜಾ ಮಾಡಿ ಅವ್ರಿಗೆ ಸುತರಾಮ್ ಮನಸ್ಸಿರಂಗಿಲ್ಲ, ಅವ್ರ ಕೈಯಿಂದ ಪೂಜಾ ಮಾಡಿಸ್ಕೊಳಕ್ ನಮ್ಮದು ಮನಸ್ಸಿರಂಗಿಲ್ಲ. ಕರೆ ಹೇಳ್ತೀನಿ ನಾ ಏನ್ರಿ, ಆ ಭಕ್ತಿ ಇಲ್ಲಾರ್ದವ್ರದ್ದು ಏನ್ ಒತ್ತಾಯದಿಂದ ಮಾಡಿಸ್ಕೊಂಡು ಏನ್ ಚಂದ ಕಾಣ್ತದ್ರಿ. ಅವ್ರು ಒತ್ತಾಯ ಮಾಡಿ ಗೌಡ ಗೌಡತಿ ಪೂಜಾ ಮಾಡ್ಲಕ್ ಕುಂದರ್ಸಿದ್ರು. ಪಾದ ಪೂಜೆ ಮಾಡ್ಲಕ್ಕ ನೀರು ಹಾಕಿದ್ರು. ನೀರು ಹಾಕಿದ ಮ್ಯಾಲ ಗೌಡತಿ ಪಾದ ವರಸಂತನ್ನದಕ್ಕ ಸೊಸಿಗೇನಂತ ಬಿಜಾಪುರದಕ್ಕೆ ನೆನ್ಪಿಟ್ಕೊಡ್ರೆ ನೀವು, ವರಸ ಅನ್ನೋದಕ್ಕೆ ಏನಂತಾರಂತ ಹೇಳಿ ನಾ ನಿಮಗ ಸೂಟು. ಏ ತಂಗಿ ಅಪ್ಪಗಳ ಪಾದ ಸೂಟು ಅಂದ್ಲು. ಸೂಟ್ ಅಂದ್ರೆ ಆಕಿ ಏನು ಅರ್ಥ ಆಗ್ಬೇಕ್ರಿ ಬಿಜಾಪುರದಕ್ಕಿ? ಇದು ಪೂಜಾದಾಗಿನ ನಿಯಮ, ಇದೇನೋ ಏನು ಕೆಟ್ಟ ನಿಯಮ ಇದು ಅಂದ್ಲಕ್ಕಿ ಏನ್ರಿ. ಏ ತಂಗಿ ಹಂಗೆ ಕುಂತಿದ್ದ ಸೂಟು ಅಂದ ಕೂಡಲೇ ಈಕಿ ಚೂಟು ಅಂದಂಗ ಅನಿಸಿ ಚೂಟು ಅಂದ ಕುಂತ್ಲು. ನಂದ್ ಕತಿ ಕೇಳಿ ಯವ್ವ ನಾ ಅಂದೆ, ಸೂಟು ಅಂದ್ರ ವರಸಂತ್ರಿ, ಹಾ ಪ್ಲೀಸ್ ವಾಶ್ it ಅಂತ ನಾ ಹೇಳ್ದೆ. ನನಗೂ ಇಂಗ್ಲೀಷ್ ಚಲೋ ಬರ್ತದ, ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ರಿ. ಓ I am sorry ಅನ್ಲಕ್ಕಿ. ಹಾ ಪೂಜಾ ಮಾಡ್ತಾರ ನೋಡ್ಬೇಕ್ರಿ. ಆ ವಿಭೂತಿ ಹಚ್ತಾರ, ಗಂಧ ಹಚ್ತಾರ, ಹೂವ ಏರಿಸ್ತಾರ, ಚಲೋ. ಈ ನೈವೇದ್ಯ ಇಡುವ ಹೊತ್ನ್ಯಾಗ ಸಕ್ಕರೆ ಇಟ್ಟಿರ್ತಾರ, ಸಕ್ರಿನೂ ಹಾಕ್ತಾರ ಅದ್ರ ಮ್ಯಾಲ, ಮ್ಯಾಲ ಸಕ್ಕರೆ ಹಾಕ್ತಾರ. ನಾ ಅಂದೆ ಒಂದಿಟ್ಟು ಬಾಳೆಹಣ್ಣು ಹಚ್ಚಿ ತಿಕ್ರಿ, ಒಂದಿಟ್ಟು ಹಾಲು ಹಾಕ್ರಿ, ಅಭಿಷೇಕ ಆಗ್ತದಂತೇನು. ಅವು ಹಾರ ತಂದು ಫ್ರಿಜ್ನೊಳಗೆ ಇಟ್ಟಿರ್ತಾರ, ಮ್ಯಾಲ ಸ್ವೀಟ್ ಇಟ್ಟಿರ್ತಾರ, ಅದು ಸೋರಿ ಹಾರಿನ ಮ್ಯಾಗ ಬಿದ್ದಿರ್ತದ. ಸ್ವೀಟ ಸ್ವೀಟ್ ಹಚ್ಕೊಂಡಂತ ಹಾರಕ್ಕ ಇವು ಇರಿಬಿ ಹತ್ಕೊಂಡಿರ್ತಾವ, ಅದನ್ನ ತಂದು ನಮ್ಗೆ ಹಾಕ್ತಿರ್ತಾರ. ಅವು ಇದ್ರ ಕಟ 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 ಕಡಿತಿರ್ತಾವ. ನಾನು ಅಟ್ಟು ಸುಮ್ಮನೆ ಕುಂದ್ರಬೇಕು, ಎಟ್ಟು ಕಡಿದ್ರು.
ಎಕ್ಕಡೆ ಕಡೆ ಅಳಗಾಡಂಗಿಲ್ಲ. ಹಿಂಗ್ ಹಿಂಗ್ ಕೈಯರ ಎಕಡೆ ಮೇಲೆ ಎತ್ತಬೇಕಂದ್ರೆ ಮತ್ತೆ ಇದ್ರ ಮೇಲೆ ಒಂದು ಹೂ ಇಟ್ಟು ಇದನ್ನ ನಟ್ಬೋಲ್ಟ ಬಿಟ್ಟು ಮಾಡಿರ್ತಾರ, ತಲಿ ಮ್ಯಾಗ ಇಟ್ಟಿರ್ತಾರ. ಏಟು ಕಡದ್ರು ಸುಮ್ಮನೆ ಕುಂದಿರ್ಬೇಕು. ಪಾದ ಪೂಜೆ ಅಂದ್ರೆ ಇದು ಜರ್ದಂತದ್ ಏನ್ ಮಾಡ್ತೀರಿ? ಅದರ ಅಭಿಪ್ರಾಯ ಇದು ಸಾಂಕೇತಿಕ. ಪೂಜಾ ಮಾಡೋದಾದ್ರೆ ಗುರುವಿನ ಪಾದ ಪೂಜಾ ಮಾಡಂದ್ರೆ ಅದಕ್ಕೆ ಅರ್ಥ ಏನು? ನಿನ್ನ ಬದುಕಿನಲ್ಲಿ ಗುರುವಿಗೆ ಗೌರವವನ್ನ ಕೊಡು, ಗುರುವಿಗೆ ಪೂಜ್ಯ ಸ್ಥಾನದಲ್ಲಿಟ್ಟು ನೋಡು. ನೀವು ಪಾದ ಪೂಜೆ ಹೆಂಗ್ ಮಾಡಿ? ಸುಮ್ಮನೆ ನಾನೊಂದಿಷ್ಟು ತಮಾಷೆ ಮಾಡಿದೆ. ಪೂಜಾ ಏನು ಮಾಡ್ತೀರಿ ಬಹಳ ಮುಖ್ಯ ಅಲ್ಲ, ಭಾವ ಹೆಂಗೈತಿ ಗುರುವಿನ ಮೇಲೆ ಅನ್ನೋದು ಅದು ಮುಖ್ಯ. ಗುರುವಿನಲ್ಲಿ ಭಾವ ಮುಖ್ಯ, ದೇವ ಭಾವ ಗುರುವಿನಲ್ಲಿ ತಾಳಬೇಕು. ಅದನ್ನು ಉಪನಿಷತ್ತು ಹೇಳ್ತದೆ, ಬಹಳ ಸೊಗಸಾಗಿ ಹೇಳ್ತದೆ ಉಪನಿಷತ್ತು. ಶ್ವೇತಾಶ್ವೇತರ ಉಪನಿಷತ್ತು ಬಹುತೇಕ ಶೈವ ಉಪನಿಷತ್ತುಗಳ ಪೈಕಿ ಬಹಳ ಶ್ರೇಷ್ಠವಾಗಿರುವಂತಹದ್ದು ಶ್ವೇತಾಶ್ವೇತರ ಉಪನಿಷತ್ತು ಏನ್ರಿ. ಅದೊಂದು ಬಹಳ ಪ್ರಬಲವಾದಂಥ ಉಪನಿಷತ್ತು ಕಾಣ್ತೀವಿ ನಾವು ಶೈವ ಪರವಾಗಿ. ಶೈವಿ ಉಪನಿಷತ್ತು ಅಂದ್ರೆ ಶ್ವೇತಾಶ್ವೇತರ ಉಪನಿಷತ್ತು. ಶ್ವೇತಾಶ್ವೇತರ ಉಪನಿಷತ್ತು ಹೇಳ್ತದೆ, ಯಥಾ ದೇವೇ ತಥಾ ಗುರವು. ಹೇಗೆ ದೇವರಲ್ಲಿ ಭಕ್ತಿ ಇಟ್ಟಿದಿ ಹಾಗೆ ಗುರುವಿನಲ್ಲಿ ಭಕ್ತಿ ಇಡು. ನಾವು ದೇವರ ಮ್ಯಾಗ ಬಹಳ ಭಕ್ತಿ, ಗುರುವಿನ ಮ್ಯಾಗ ನಮಗೆ ಪೂಜ್ಯ ಭಾವನೆ ಬಹಳ ಕಡಿಮೆ ಅಂತೆಯೇ ಕಡ್ಕೊಂಡು ಮಡಿವಾಳಪ್ಪ ಬಹಳ ಚಂದ ಹೇಳ್ದ, ಕಲ್ಲ ಮಣ್ಣ ದೇವರೆಂದು ಪೂಜಾ ಮಾಡುವರು ಬಹಳ ಬಲ್ಲಿದವರು ಕಂಡರ್ದವರು ದೂರ ಹಾಯುವರು ಅಂದ್ರು. ಬಹಳ ಚಂದ ಕಡ್ಕೊಂಡು ಮಡಿವಾಳಪ್ಪ ಅಂದ, ಕಲ್ಲ ಮಣ್ಣಿಗೆ ಕೈ ಮುಗಿತೀರೋ? ಹಾ, ಅಲ್ಲೊಂದು ಗಿಡದ ಬುಡಕ್ಕೆ ಒಂದು ಕಲ್ಲಿಟ್ಟು ಒಂದಿಟ್ಟು ನೀರು ಹಾಕಿ ವಿಭೂತಿ ಹಚ್ಚಿ ಆ ಭಂಡಾರ ಹಾಕಿ ಕುಂಕುಮ ಹಾಕಿಬಿಟ್ರ ನಮಸ್ಕಾರ ಮಾಡ್ತಾರೆ. ಕಲ್ಲಿಗೆ ನಮಸ್ಕಾರ ಮಾಡ್ತಾರೆ. ಕಲ್ಲಿನಂತವು ಏಟ್ ಹೇಳಿದ್ರು ತಲಿ ಏಟ್ ಹೊಡ್ಕೊಂಡು ಸಾಕಾಗ್ಯದಂದ್ರ ಅವು. ಕಲ್ಲ ಮಣ್ಣ ದೇವರಂತ ಪೂಜಾ ಮಾಡ್ತಾರ. ಬಲ್ಲಂಥ ಮಾತು ಮರ್ಕಂಡ್ರ ಏನ್ ಪರ್ಕೈತಪ್ಪ ಅವ್ರಿಗೆ ನಮಗ ಏನ್ ಪರ್ಕೈತೆ ಅಂತ. ಎರಡು ದಿನ ಮನೆ ಬಿಟ್ಟು ಬರ್ಲಕ್ಕಾಗಲ್ದು, ಬಿಟ್ಟಾರಲ್ಲ ಅವ್ರು. ಎಷ್ಟೇ ಕಾಲಕ್ಕೆ ನಿಮ್ಕಿನ ಹೆಚ್ಚಿಗೆ ಪೂಜಾ ಮಾಡ್ತಾರ, ನಿಮಗಿಂತಲೂ ಹೆಚ್ಚಿಗೆ ಧ್ಯಾನ ಮಾಡ್ತಾರ, ನಿಮಗಿಂತಲೂ ಹೆಚ್ಚಿಗೆ ಜಪ ಮಾಡ್ತಾರ. ಆದ್ರೂ ಮನುಷ್ಯನಿಗೆ ಗುರುಗಳಲ್ಲಿ ಪೂಜ್ಯ ಭಾವನೆ ಬರೋದು ಕಡಿಮೆ. ಅದಕ್ಕ ಏನಂತಿಲ್ಲಿ ಗುರುಗೀತಾ, ಪೂಜಾ ಮೂಲ ಗುರುಪದಂ. ಗುರುವಿನಲ್ಲಿ ಪೂಜ್ಯ ಭಾವನೆ ಇರಲಿ. ಮಂತ್ರ ಮೂಲಂ ಗುರೋರ್ವಾಕ್ಯಂ.
ಗುರುನಾಥ ಏನ್ ಹೇಳ್ತಾನ ಅದು ಮಂತ್ರ ಆಗುತ್ತದೆ. ನೆನಪಿಟ್ಟು ಕೇಳ್ರಿ ನೀವು. ಭಾಳ ಮಂದಿ ದೀಕ್ಷೆ ಯಾಕೆ ತಗೋಬೇಕಪ್ಪ, ಗುರುಗಳಿಂದ ಮಂತ್ರ ಯಾಕೆ ಪಡಿಬೇಕಪ್ಪ? ನಾ ಭಾಳ ಚಲೋ ಉದಾಹರಣೆ ಹೇಳ್ತೀನಿ ಕೇಳ್ರಿ, ಭಾಳ ಅಪರೂಪದ ಉದಾಹರಣೆ ಹೇಳ್ತೀನಿ. ಈ ಬಂದೂಕ್ ಬಂದೂಕ್ ನೋಡಿರೇನು? ಬಂದೂಕ್ ಬಂದೂಕ್ ಅಂದ್ರೆ ಅರ್ಥ ಆಗ್ತದೆ ನಿಮಗೆ? A K forty seven gun ಭಾಳ ಆ ವೆರಿ ಸ್ಟ್ರಾಂಗ್ ವೆಪನ್. ಯಾವ್ದ್ರಿ? A K forty seven gun. ಅದಕ್ಕಿಂತ ಭಾಳ ತೀಕ್ಷ್ಣತರವಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳು ಬಂದಿವೆ ಇವಾಗ. ಅಂತೂ ಈ ಸದ್ದ A K forty seven gun ಐತಿ, ಸಾವಿರ ಮಂದಿನ ಕೊಲ್ತದ ಒಮ್ಮೆ, ಡಮ್ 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 ಡಮ್. ಆ ಗನ್ನ ಗನ್ನದೊಳಗ ಬಂದೂಕಿನೊಳಗ ಗುಂಡ, ಮದ್ದಿನ ಗುಂಡ, ಕಾರ್ತೂಸ್ ಅಂತಾರೆ ಹಿಂದಿ ಒಳಗ. ಆ ಗುಂಡ ವೈರಿಯನ್ನ ಕೊಲ್ಲತ್ತದ. ಯಾವಾಗ ಕೊಲ್ತದ ಅಂತ ಪ್ರಶ್ನೆ. ಯಾವಾಗ ಕೊಲ್ತದ? ಆ ಗುಂಡು ತೊಗೊಂಡು ಎದೆ ಮ್ಯಾಗ ಇಟ್ಕೊಳ್ರಿ, ಕೊಲ್ತದೇನು? ಮೈ ತುಂಬ ಹಚ್ಕೊಳ್ರಿ, ಕೊಲ್ತದೇನು? ಯಾವಾಗ ಕೊಲ್ತದ್ರಿ? ಗುಂಡಿಗೆ ವೈರಿಯನ್ನ ಕೊಲ್ಲುವ ತಾಕತ್ತು ಯಾವಾಗ ಬರ್ತದ ಅಂದ್ರ ಬಂದೂಕಿನ ಬಾಯಾಗಿಂದ ಹಾಯ್ದ ಬಂದ್ರನ್ನ ಆ ಯಾವ ಗು ಮದ್ದು ಗುಂಡಿಗೆ ವೈರಿಯನ್ನ ಕೊಲ್ಲುವ ತಾಕತ್ತು ಹೆಂಗ ಬರ್ತದಲ್ಲ, ಹಾಗೆ ಮಂತ್ರ ಅಂಬತಕ್ಕಂಥದ್ದು ಗುರುವೆಂಬ ಗನ್ನ ಬಂದೂಕ ಆ ಗುರುವಿನ ಬಾಯಿ ಮೂಲಕ ನಿನ್ನ ಕಿಮ್ಯಾಗ ಹೋಗುತ್ತು ಅಂದ್ರ ನಿನ್ನ ಕಾಮ ಕ್ರೋಧಾದಿಗಳೆಂಬ ವೈರಿಯನ್ನ ಅದು ಕೊಂದು ಹಾಕ್ತದೆ. ಅಂದ್ರೆ ತಿಳಿತೇವ? ತಿಳಿದು ಚಪ್ಪಲಿ ಹಾಕಿದ್ರೆ ನೀವು ಚಪ್ಪಲಿ ಹಾಕಿದ್ರ ಅಂತ ಹಾಕಿದ್ರೆ ಮತ್ತೆ ಆ ಏನಂದ್ರೆ ಹೇಗ ಬಂದೂಕಿನ ಬಾಯಾಗ ಬಂದ್ರನ್ನ ಗುಂಡ ತಾಕತ್ತು ಉಳ್ಳದ್ದಾಗ್ತದಲ್ಲ, ಹಾಗೆ ಮಂತ್ರ ಗುರುವಿನಿಂದ ಪಡೆಯಬೇಕು. ಯಾಕೆ ದೀಕ್ಷಾ ತಗೋಬೇಕು? ಮಂತ್ರ ಗುರುವಿನಿಂದ, ಲಿಂಗ ಗುರುವಿನಿಂದ. ಗುರುಪದೇಶವಲ್ಲದ ಲಿಂಗ ಧರೆಯ ಕಲ್ಲೆನಿಸಿತ್ತು. ಅಲ್ಲಮರ ಹೇಳಿದ್ರು. ನಮ್ ಕಡ್ಕೊಂಡ್ ಮೇಳಪ್ಪ ನಿಮಗಿನ್ನೂ ತಿಳಿಯಂಗ ಭಾಳ ಚಂದ ಹೇಳತ್ತಾನ. ಶೀಲವಂತರಂತೀರಿ, ಸುಳ್ಳ ಶೀಲ ಮಾಡ್ತೀರಿ, ಸಂತಲಿಂಗ ಕಟ್ಕೊಂಡು ನೀವು ಸತ್ಯನಾಶ ಆಗ್ತೀರಿ. ತಿಳಿತ್ ನಿಮ್ಗೆ ಮಾತು? ಆ ನಾವು ಲಿಂಗಾಯತರ್ರಿ, ಕೆಂಬಾದಾಗ ಬಾಜಾರ್ದಾಗ ಸಂತ್ಯಾಗ ಸಿಗ್ತಾವ ಲಿಂಗ.
ಅದು ಕಲ್ಲ. ಏ ನಾ ತುಪ್ಪದ ಕಂತಿ ಲಿಂಗ ತಂದು ಕಟ್ಕೊಂಡಿನಿ, ಕಲ್ಲ. ಅದು ಕೊಳ್ಳಾಗರ ಇರಲಿ, ಗುಡಾಗರ ಇರಲಿ, ಎಲ್ಲೇ ಇರಲಿ, ಯಾವಾಗ ಅದಕ್ಕೆ ದೈವತ್ವ ಬರ್ತದ ಅಂದ್ರ ಗುರುಹಸ್ತ ಮುಟ್ಟಿದಾಗನ ಆ ಶಿಲೆ ಹೋಗಿ ಶಿವ ಆಗ್ತದೆ. ನೆನ್ಪಿಟ್ಕೋಬೇಕು ನೀವು. ಏನ್ರಿ? ಶಿಲೆ ಹೋಗಿ ಯಾವಾಗ ಶಿವ ಆಗ್ತದ? ಗುರುಹಸ್ತ ಮುಟ್ಟಿದಾಗನ ಶಿಲೆ ಹೋಗಿ ಶಿವ ಆಗುತ್ತದೆ. ಅದಕ್ಕ ದೀಕ್ಷಾ ಮೂಲಕನ ದೇವರು ಪಡಿಬೇಕು, ದೀಕ್ಷಾ ಮೂಲಕನ ಮಂತ್ರ ಪಡಿಬೇಕು. ಅದಕ್ಕೆ ಅವರು ಮಂತ್ರ ಮೂಲಂ ಗುರೋರ್ ವಾಕ್ಯಂ, ಗುರು ಏನ ನುಡಿತಾನ ಅವ ನುಡಿದದ್ದೇ ಮಂತ್ರ, ಅವ ಹೇಳಿದ್ದೇ ಮಂತ್ರ. ಹಾ, ಭಾಳ ಚಂದ ಚಂದ ಕತಿ ಅದಾವ, ನನ್ನ ಟೈಮ್ ಉಳಿಲಿಲ್ಲ, ಹೋಲ್ಬಿಡ್ರಿ. ಕೊನೆ ಮಾತು ಒಂದಿಷ್ಟು ಅನುವಾದ ಮಾಡಿಬಿಡ್ತೀನಿ ನೋಡ್ರಿ. ಏನಂದ್ರು? ಮುಕ್ತಿ ಮೂಲಂ ಗುರು ಕೃಪಾ. ಮನುಷ್ಯನ ಬದುಕಿನಲ್ಲಿ ಆನಂದ ಯಾರಿಂದ ಸಿಗ್ತದ್ರಿ ಅಂತ ಕೇಳಿದ್ರೆ ಗುರು ಕೃಪಾದಿಂದ. ಅದನ್ನ ನಮ್ಮ ಚಿನ್ಮಯಾನಂದರು ಬಹಳ ಸೊಗಸಾಗಿ ಹೇಳಿದ್ದಾರೆ. ಗುರು ಕೃಪಾದಿಂದ ಏನೇನಾಗ್ತದೆ ಎಂಬುದನ್ನು ಬಹಳ ಸೊಗಸಾಗಿ ಹೇಳಿದ್ದಾರೆ. One who has devotion to the Guru, one who has totally surrendered himself to the Guru, one who service the Guru wholeheartedly, knows no grief, no sorrow, no fear, no pain, no misery, no ignorance, he instantly attains self illumination. ಬಹಳ ಅಪರೂಪದ ಮಾತು. ಗುರು ಕೃಪಾದಲ್ಲಿ ಎಂಥ ತಾಕತ್ತೈತಿ. ಗುರು ಕೃಪೆಗೆ ಹೊಂದಿದಂಥ ಮನುಷ್ಯ ಧನ್ಯನಾಗುತ್ತಾನೆ, ಜೀವನ ಪಾವನ ಆಗ್ತದೆ. ಹಿ ಅಟೈನ್ಸ್ ಸೆಲ್ಫ್ ಇಲ್ಯುಮಿನೇಷನ್, ಆತ್ಮಜ್ಞಾನವನ್ನು ಆತ ಪಡೆಯುತ್ತಾನೆ, ಪರಮ ಸುಖಿ ಆಗುತ್ತಾನೆ, ಸಕಲ ದುಃಖವನ್ನ ನಿವೃತ್ತಿ ಮಾಡಿಕೊಳ್ಳುತ್ತಾನೆ ಅನ್ನೋದನ್ನ ಎಷ್ಟು ಸೊಗಸಾಗಿ ಚಿನ್ಮಯಾನಂದರು ಹೇಳ್ತಾ ಇದ್ದಾರೆ ನೋಡ್ರಿ. ಏನಂದ್ರು? One who has devotion to the Guru, ಯಾವಾತನು ಗುರುಭಕ್ತಿಯನ್ನ ಹೊಂದಿದ್ದಾನೆಯೋ, one who has totally surrendered himself to the Guru, ಯಾವಾತನು ಹೃದಯತಃ ಸದ್ಗುರುವಿಗೆ ತನ್ನ ಜೀವನ ಸಮರ್ಪಣ ಮಾಡಿದ್ದಾನೋ, ಗುರುವಿಗೆ ಶರಣಾಗತನಾಗಿದ್ದಾನೆಯೋ, one who service the Guru wholeheartedly, ಯಾವಾತನು ಹೃದಯ ಪೂರ್ವಕವಾಗಿ ಮನಪೂರ್ವಕವಾಗಿ ಗುರುವಿನ ಸೇವಾ ಮಾಡಿದ್ನೋ ಅಂಥವನಿಗೆ ಏನಾಗ್ತದೆ? ನೋಸ್ ನೋ ಗ್ರೀಫ್, ಅವನಿಗೆ ದುಃಖ ಇಲ್ಲ ಬದುಕಿನಲ್ಲಿ. ಯಾವಾತ ಗುರು ಸೇವಾ ಮಾಡಿ ಗುರು ಕೃಪೆಗೆ ಪಾತ್ರನಾದನೋ ಅವನಿಗೇನಿಲ್ಲ, ನೋ ಸಾರೋ, ಅವನಿಗೆ ದುಃಖ ಇಲ್ಲ. ನೋ ಫಿಯರ್, ಅವನಿಗೆ ಯಾವುದೇ ಭಯ ಇಲ್ಲ. ನೋ ಪೇನ್, ಅವನಿಗೆ ಯಾವುದೇ ರೀತಿಯ ನೋವಿಲ್ಲ. ನೋ ಮಿಸರಿ, ಯಾವುದೇ ತಾಪತ್ರಯ ಅವನಿಗಿಲ್ಲ. ನೋ ಇಗ್ನೋರೆನ್ಸ್, ಆತನಿಗೆ ಅಜ್ಞಾನ ಇಲ್ಲ. He instantly attain self illumination. ಅವನು ತಕ್ಷಣ ಪರಮಶಾಂತಿಯನ್ನ, ಪರಮ ಮೋಕ್ಷವನ್ನ ಪಡೆಯುತ್ತಾನೆ. ಬದುಕಿನಲ್ಲಿ ಶಾಂತಿ ಯಾವ ಪಡೆಯುತ್ತಾನಂದ್ರೆ ಗುರುಕೃಪೆಗೆ ಪಾತ್ರನಾದವನು ಅಂತ ಹೇಳಿ ಮುಕ್ತಿ ಮೂಲೋ ಗುರುಕೃಪಾ ಅಂತ ಹೇಳಿದ್ದಾರೆ. ಇಷ್ಟು ಸಂಕ್ಷಿಪ್ತವಾಗಿ ಆ ಶ್ಲೋಕವನ್ನು ವ್ಯಾಖ್ಯಾನ ಮಾಡ್ತಾ, ಸಮಯ ವಿಶೇಷವಾದ್ದರಿಂದ ಪ್ರವಚನವನ್ನು ಮೊಟಕುಗೊಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್.
ಇದು ಪರ್ಯಂತ ಬಹುಮಾರ್ಮಿಕವಾಗಿ ಸದ್ಬೋಧಾಮೃತವನ್ನು ದಯಪಾಲಿಸಿದಂತಹ ಸದ್ಗುರುದೇವನಿಗೆ ಅನಂತ ಕೋಟಿ ಪ್ರಣಾಮಗಳು. ಈಗ ಇದೇ ಕಾರ್ಯಕ್ರಮ ಇವತ್ತು ಸಾಯಂಕಾಲ ಕೂಡ ಸ್ವಲ್ಪ ಬೇಗನೆ ಬರಬೇಕು. ಯಾಕಂತ ಕೇಳಿದ್ರ ಆ ಇವತ್ತ ಕಿರೀಟ ಪೂಜೆ ಇರ್ತದ, ಪಾದ ಪೂಜೆ ಇರ್ತದ, ಸ್ವಲ್ಪ ಸಮಯ ಬಹಳ ಆಗ್ತದ. ಆಮೇಲೆ ಇನ್ನೂ ದಾನಿಗಳ ಹೆಸರು ಓದೋದಿರ್ತದ. ಇವತ್ತೊಂದ್ ದಿವಸ.